ರಾಷ್ಟ್ರಿಯ ಬಾಲಸ್ವಾಸ್ತ್ಯ ಕಾರ್ಯಕ್ರಮಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದ ಜಿಲ್ಲಾಧಿಕಾರಿ ಫೌಜೀಯಾ ತರನುಮ. ಮಕ್ಕಳ ಮುಖದಲ್ಲಿನ ಮಂದಹಾಸ ಕಂಡು ಜಿಲ್ಲಾಧಿಕಾರಿ ಫುಲ್ ಖುಷ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಕಾರ್ಯಕ್ರಮದ ಅಂಗವಾಗಿ ಜಿಲ್ಲೆಯಲ್ಲಿನ ವಿವಿಧ ತಾಲ್ಲೂಕುಗಳಿಂದ ಚಿಕಿತ್ಸೆ ಪಡೆದು ಆಗಮಿಸಿದ ಮಕ್ಕಳನ್ನ ಕಂಡು ಜಿಲ್ಲಾಧಿಕಾರಿ ಅತೀವ ಸಂತಸಗೊಂಡ ಕ್ಷಣ ಜಿಲ್ಲಾಧಿಕಾರಿ ಸಭಾಂಗಣದಲ್ಲಿ ನಡೆಯಿತು. RBSK, NHM, DHO, RCHO, DEIC ನೇತೃತ್ವದಲ್ಲಿ ನಡೆದ ಈ ಅಭಿಯಾನ ಕಾರ್ಯಕ್ರಮದ ಕುರಿತು ಚಿಕಿತ್ಸೆ ಪಡೆದ ಮಕ್ಕಳಿಗೆ ಅಭಿನಂದಿಸಲು ಜಿಲ್ಲಾಧಿಕಾರಿ ಕಚೇರಿ ಕಾರ್ಯಾಲಯದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಸಭೆ ಏರ್ಪಡಿಸಿದರು. RBSK ತಂಡದ ಕಾರ್ಯ ಶ್ಲಾಘಿಸಿದರು. ಸಭೆಯಲ್ಲಿ ಮುದ್ದು ಮಕ್ಕಳ ಯೋಗಕ್ಷೇಮ ವಿಚಾರಿಸಿ ಚಿಕಿತ್ಸೆ ಪಡೆದ ಮುದ್ದು ಮಕ್ಕಳ ಮುಖದಲ್ಲಿನ ಮಂದಹಾಸ ಕಂಡು ಮಕ್ಕಳಲ್ಲಿ ಮಕ್ಕಳಂತಾದರು. ನಂತರ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಜಿಲ್ಲೆಯಲ್ಲಿ 300 ಮಕ್ಕಳು RBSK ಯೋಜನೆ ಅಡಿಯಲ್ಲಿ ಚಿಕಿತ್ಸೆ ಪಡೆದಿದ್ದು, ಇದರಲ್ಲಿ ಇಂದು 15 ಮಕ್ಕಳನ್ನ ನಮ್ಮ ಕಚೇರಿಯಲ್ಲಿ ಅಭಿನಂದಿಸಲಾಗಿದೆ ಎಂದರು. ಅಷ್ಟೇ ಅಲ್ಲದೆ ಇದೇ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಮಕ್ಕಳು ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ನಂತರ ಮಾತನಾಡಿದ RBSK nodal ಅಧಿಕಾರಿ RCHO Sharanabasappa Kyathnal, ಸಾರ್ವಜನಿಕರು ತಮ್ಮ ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಇದ್ದರೂ ಕೂಡ ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ನಾವು ತಕ್ಷಣವೇ ತಮ್ಮ ಕೋರಿಕೆಗೆ ಸ್ಪಂದಿಸುವಂತಹ ಕಾರ್ಯ ಮಾಡುತ್ತೇವೆ. ಜಿಲ್ಲಾಡಳಿತ, ಆರೋಗ್ಯ ಇಲಾಖೆ, ಜಿಲ್ಲಾ ಪಂಚಾಯತ್ ಸೇರಿದಂತೆ ಹಲವು ಇಲಾಖೆಗಳು ಯಾವತ್ತೂ ತಮ್ಮ ಬೆಂಬಲಕ್ಕೆ ಸದಾ ಸಿದ್ಧವಿದೆ. ಇದೊಂದು ಉಚಿತ ಚಿಕಿತ್ಸೆಯ ಯೋಜನೆಯಾಗಿದ್ದು ಬಡವರಿಗೆ ಬಹಳ ಅನುಕೂಲಕರವಾಗಿದೆ ಎಂದರು. ನಂತರ ಮಾತನಾಡಿದ ಚಿಕಿತ್ಸೆ ಪಡೆದ ಮಕ್ಕಳ ಪಾಲಕರು, DEIC ವ್ಯವಸ್ಥಾಪಕರಾದ ಕೃಷ್ಣ ಅವರನ್ನ ದೇವರ ಸ್ವರೂಪಿ ಎಂದು ಅವರ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ RBSK ಕಾರ್ಯಕ್ರಮದ ನೋಡಲ್ ಅಧಿಕಾರಿಗಳಾದ RCHO doctor Sharanabasappa Kyathnal, ಜಿಲ್ಲಾ ಸಂಯೋಜಕರು ಡಾಕ್ಟರ್ ಪ್ರವೀಣ್ ಜೋಶಿ, ಜಿಲ್ಲಾ DEIC ವ್ಯವಸ್ಥಾಪಕರು Krishna Vagge, doctor Vinayak Tati, doctor Abhishek, doctor Kaveri, doctor Bhaskar, doctor Veergogi, doctor Nagaratna, doctor Shilpa, doctor Rakesh, doctor Gururaj, doctor Mantesh, Rajeshwari, RBSK ತಂಡದ ಎಲ್ಲ ವೈದ್ಯಾಧಿಕಾರಿಗಳಿಗೂ ಹಾಗೂ ಆರೋಗ್ಯ ಇಲಾಖೆಯ ಸರ್ವ ಸಿಬ್ಬಂದಿಗಳಿಗೂ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ವರದಿ ರಾಜಶೇಖರ್ ಮಾತೋಳಿ, kalburgi. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಗುಲ್ಬರ್ಗಾ ಜಿಲ್ಲೆಯಲ್ಲಿ RBSK ತಂಡನವರು ಸಾಕಷ್ಟು ಶ್ರಮದಿಂದ ಎಲ್ಲ ಕಡೆ 100% ಸ್ಕ್ರೀನಿಂಗ್ ಮಾಡಿದ್ದಾರೆ. ಎಲ್ಲ 18 ವರ್ಷಕ್ಕಿಂತ ಕಡಿಮೆ ಇರೋರು ಎಲ್ಲ ಮಕ್ಕಳುಗಳದ್ದು ಅವರು ಸ್ಕ್ರೀನಿಂಗ್ 4 Dsಗೋಸ್ಕರ 4 ಡಿಫೆಕ್ಟ್ಸ್ ಏನೇನಿರುತ್ತೆ ಆ ಡಿಫೆಕ್ಟ್ಸ್ಗೋಸ್ಕರ ಅವ್ರು ಎಲ್ಲ ಕಡೆ ಹೋಗಿ ಸ್ಕ್ರೀನಿಂಗ್ ಮಾಡಿಸ್ಕೊಂಡು ಐಡೆಂಟಿಫೈ ಮಾಡಿದ್ದಾರೆ. ಯಾರು ಸ್ವಲ್ಪ ಕ್ರಿಟಿಕಲಿ ಇಲ್ಲಿದ್ರು ಮಕ್ಕಳು, ಅವ್ರದ್ದು ಸ್ಪೆಷಲಿ ಯಾವುದು ರೀತಿ ಸರ್ಜಿಕಲ್ ಅಥವಾ ಕ್ಲಿನಿಕಲ್ ಇಂಟರ್ವೆನ್ಷನ್ ಬೇಕು ಅಂತ ಆ ಒಂದು ಮಾದರಿಯಲ್ಲಿ ಅವರು ಲೈನ್ ಲಿಸ್ಟಿಂಗ್ ಎಲ್ಲ ಮಾಡಿಸಿ ಸರಾಸರಿ 300 ಸರ್ಜರೀಸ್ ಈಗಾಗಲೇ ಈ ವರ್ಷ ಆಗಿದೆ. ನಮ್ಮ ಬೇರೆ ಬೇರೆ ಹಾಸ್ಪಿಟಲ್ಸ್ಗಳಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲ್ಸ್, ಪ್ರೈವೇಟ್ ಹಾಸ್ಪಿಟಲ್ಸ್ ಎಲ್ಲ ಕಡೆ ಆಗಿದೆ. ವೈದೇಹಿ ಹಾಸ್ಪಿಟಲ್ ಸಹ ನನ್ನ ಜೊತೆ ಸಹ ಅವರು ಸ್ವಲ್ಪ ಕೋಆರ್ಡಿನೇಷನ್ ಮಾಡಿ ಇಲ್ಲಿ ಬೇರೆ ಬೇರೆ ತಾಲೂಕು ಲೆವೆಲಲ್ಲಿ ಅವರು ಸ್ಕ್ರೀನಿಂಗ್ ಕ್ಯಾಂಪ್ಸ್ಗೆ ಬಂದು ಐಡೆಂಟಿಫೈ ಮಾಡಿ ಮಕ್ಕಳದ್ದು ಅವ್ರನ್ನೂ ಸರ್ಜರಿ ಮಾಡಿಸ್ತಾರೆ ಅಂತ. Most of the students, most of the children Bangalore, ಗುಲ್ಬರ್ಗಾದಿಂದ ಬ್ಯಾಂಗ್ಳೂರ್ ಹೋಗಿನೇ ಅಲ್ಲೇ ಆಗಿರೋದು. ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಹೈದರಾಬಾದ್ ಅಥವಾ ಅಲ್ಲಿ ಹತ್ರ 200-300 ಕಿಲೋಮೀಟರ್ ದೂರದಲ್ಲಿ ಇರೋದು ಎಲ್ಲ ಹಾಸ್ಪಿಟಲ್ಸ್ ಎಂಪ್ಯಾನಲ್ ಮಾಡಿ ಅವ್ರದ್ದು ಸರ್ಜರಿ ಆಗಲಿ ಅವರೆಲ್ಲ ಅಲ್ಲೇ ಆಗಲಿ ಅಂತ. ಸರ್ಜರಿಗಿಂತ ಇಂಪಾರ್ಟೆಂಟ್ ನಮ್ಮ RBSK ತಂಡ ಏನು ಅವರು ಬಹಳ ಒಂದು ಶ್ರಮದಿಂದ ಎಲ್ಲ ಪೇರೆಂಟ್ಸ್ಗೆ ಕೌನ್ಸಿಲಿಂಗ್ ಮಾಡಿ, ಯಾರು ಪೋಷಕರು ಇದ್ದಾರೆ ಅವ್ರಿಗೆ ಹೇಳಿ ಅವ್ರಿಗೆ ಧೈರ್ಯ ತುಂಬಿ ಕರ್ಕೊಂಡು ಹೋಗಿ ಈ ಒಂದು ಕಾರ್ಯ ಮಾಡಿದ್ದಾರೆ. ಈ 300 ಮಕ್ಕಳಲ್ಲಿ ಸಾಂಕೇತಿಕವಾಗಿ ಇವತ್ತು 15 ಮಕ್ಕಳಿಗೆ ಇಲ್ಲಿ ಕರೆಸಿ ಅವ್ರಿಗೆ ಒಂದು ಹೂವು ಕೊಡೋದು ರೀತಿ ಮತ್ತು RBSK ತಂಡಗೆ ಒಂದು ಪ್ರೋತ್ಸಾಹಿಸೋ ರೀತಿ ಒಂದು ಕಾರ್ಯಕ್ರಮ ನಡೆದಿದೆ. ಇದೇ ಮುಂದೆ ಹೋಗ್ತಾ ಸಾಕಷ್ಟು ಪ್ರತಿ ತಿಂಗಳು ಇದೇ ರೀತಿ ಕಾರ್ಯಕ್ರಮಗಳು ಮಾಡೋಣ. ಮತ್ತು ಮಕ್ಕಳಲ್ಲಿ CEO ಆಗಲಿ ನಾನಾಗಲಿ, we are always there to help. So ಜನರೂ ಯಾವುದು ಭಯ ಇಲ್ಲದೆ ಈ ರೀತಿ ಸ್ಕ್ರೀನಿಂಗ್ ಕ್ಯಾಂಪ್ಗೆ ಮುಂದೆ ಬಂದು ಯಾವುದಾದ್ರೂ ರೀತಿ ಅವ್ರಿಗೆ ಹೆಲ್ಪ್ ಬೇಕಂದರೆ ಆರೋಗ್ಯ ಇಲಾಖೆ ವತಿಯಿಂದ we are more than happy to help. Thank you.
ನಮಸ್ಕಾರ, ನನ್ನ ಹೆಸರು ಸುಧಾರಾಣಿ ಅಂತೇಳಿ. ನಾವು ಇರೋದು ಕರ್ದಾಳಿಯಲ್ಲಿ, ಚಿತ್ತಾಪುರ ತಾಲೂಕಿನ ಬಲಿ ಹಳ್ಳಿ ಹೆಸ್ರು ಕರ್ದಾಳಿ. ನಮ್ಮ ಮಗುವಿಗೆ ಹಾರ್ಟಿಗೆ ಹೋಲಿದೆ ಸರ್. ಅವಳಿಗೆ ಹಾರ್ಟಿಗೆ ಹೋಲದ ಅಂತೇಳಿ ನಮಗೆ ಗೊತ್ತಿದ್ದಿದ್ದಿಲ್ಲ. ಅವಳಿಗೆ ಆರಾಮ ತಪ್ಪಿದಾಗ ಹಾಸ್ಪಿಟಲ್ ಕರ್ಕೊಂಬಂದಾಗೆ ಅವಳಿಗೆ ಚೆಕಪ್ ಮಾಡಿದಾಗ ಹಾರ್ಟಿಗೆ ಹೋಲದ ಅಂತೇಳಿ ಗೊತ್ತಾಯಿತು. ಹಾರ್ಟಿಗೆ ಹೋಲದ ಅಂತಂತ ಗೊತ್ತಾದ ಬಳಿಕ ಅವಳಿಗೆ ಹೆಂಗೆ ಆಪ್ರೇಷನ್ ಮಾಡಬೇಕು, ಇನ್ನು ಮಗು ಬದುಕುತ್ತದೋ ಸಾಯ್ತದೋ ಅನ್ನೋದು ಗೊತ್ತಿದ್ದಿದ್ದಿಲ್ಲ. ಬರುವತ್ತ ಮಗು ವೀಕ್ ಆಗ್ಲತ್ತಿತ್ತು. ಅದಕ್ಕೆ ಹ್ಯಾಂಗೆ ಮಾಡ್ಬೇಕಂತೇಳಿ ಗೊತ್ತಾಗ್ತಾ ಇದ್ದಿಲ್ಲ ರೀ ಸರ್. ಮತ್ತು ಆಮೇಲೆ ಜಯದೇವ ಹಾಸ್ಪಿಟಲ್ಗೆ ಬಂದಿದ್ದೇವೆ ರೀ. ಜಯದೇವ ಹಾಸ್ಪಿಟಲ್ಗೆ ಬಂದ ಬಳಿಕ ಅವಾಗ ಗೊತ್ತಾಯ್ತು ರೀ ಆಕೆಗೆ ಹಾರ್ಟಿಗೆ ಹೋಲದ. ಆಕೆ ಹಾರ್ಟಿಗೆ ಹೋಲಿದ್ದರೆ 8 ವರ್ಷ 10 ವರ್ಷ ಆದ ಬಳಿಕ ಆಪ್ರೇಷನ್ ಮಾಡ್ಬೇಕಂತ ಅಂದಿರಿ. ಆಮೇಲೆ ಅಲ್ಲಿ ನಿಂತು ಮುಂಚೆ ಬರೋದ್ ಬಳಿಕ ಕೃಷ್ಣ ಸರ್ ಅವರು ಪರಿಚಯ ಆದರು ರೀ ಸರ್. ಕೃಷ್ಣ ಸರ್ ಪರಿಚಯ ಆದ ಬಳಿಕ ಹಾರ್ಟಿಗೆ ಹೋಲ್ ಇದ್ದಿದ್ದು ಇದಾದ ಬಳಿಕ ಅವ್ರು ಎಲ್ಲಸು ಚೆಕಪ್ ಮಾಡಕ್ಕೆ ಹಚ್ತಾರೆ. 1 ರೂಪಾಯಿ ಭೀ ಇಲ್ದಂಗೆ ಫ್ರೀಯಾಗಿ ಚೆಕಪ್ ಮಾಡಕ್ಕೆ ಹಚ್ತಾರೆ ರೀ. ಸಹಿತ ಪೂರ್ತಿ ಟ್ರೈನಿಂಗ್ ಸಹಿತ ನಮ್ಗೆ ಗೊತ್ತಾಗ್ತಿಲ್ಲ ರೀ. ಬೆಂಗ್ಳೂರ್ಗೆ ಹೆಂಗೆ ಹೋಗ್ಬೇಕಂತೇಳಿ ನಮ್ಗೆ ಒಟ್ಟು ನಿಜವಾಗ್ಲೂ ಒಟ್ಟು ಗೊತ್ತಿಲ್ಲ ರೀ ಸರ. ಬೆಂಗ್ಳೂರ್ಗೆ ಟ್ರೈನಿಗೆ ಬಂದ್ಗೆಸಿ ಟಿಕೆಟ್ ತೆಗೆಸಿ ಬೆಂಗ್ಳೂರ್ಗೆ ಹೋಗೆಸಿ ಹಾಸ್ಪಿಟಲ್ಗೆಲ್ಲ ಅಡ್ಮಿಟ್ ಮಾಡಿ ಆಪ್ರೇಷನ್ ಅದ ರಾತ್ರಿ 10 ಆದ್ರೆ ಭೀ ಮಗುವಿ ಹೆಂಗದ ಅಂತೇಳಿ ಕೇರ್ ಮಾಡ್ತೀರಿ ಸರ ಕೃಷ್ಣ ಸರ್ ಅವರು. ಅವ್ರಿಗೆ ಮಾತ್ರ ನಾವು ಸರ್ ಅಂತ ಹೇಳೋಕ್ಕಿಂತ ಮೊದಲು ಒಂದು ದೇವ್ರು ಅಂತ ಹೇಳ್ಗೇಸಿ ಹೇಳ್ಬೇಕು ರೀ ಸರ್.
ಕುಮಾರ್ ಅಂತ ಹೇಳಿ, ಇದು ನಮ್ಮ ಮಗಳು ರುಕ್ಮಿಣಿ. ಅವಳು 3ನೇ ಸ್ಟ್ಯಾಂಡರ್ಡ್ ಪಾಸ್ ಆಗಿದೆ ಇರ್ತಾ ಇದ್ದಾರೆ. ಅವಳಿಗೆ ಏನಂದರೆ ಅವಳದು ಹಾರ್ಟ್ ಆಪ್ರೇಷನ್ ಆಗಿದೆ. ಈ ಹಾರ್ಟ್ ಆಪ್ರೇಷನ್ ಆಗೋದು ಮುಖ್ಯ ಕಾರಣ ಏನಂದರೆ RBSK ಅಂತ ಹೇಳಿ ಒಂದು ಇದು ಗೌರ್ಮೆಂಟದೊಂದು ಆಫೀಸ್ ಇರ್ತಾ ಇದ್ದಾರೆ. ಆ ಆಫೀಸ್ ಮುಖಾಂತರ ಡಾಕ್ಟರ್ಸ್ಗಳಿಗೆ ಏನಂದರೆ ಪ್ರತಿಯೊಂದು ಶಾಲೆಯಲ್ಲಿ ಕಳಿಸ್ತಾ ಇದ್ದಾರೆ. ಅಲ್ಲಿ ಇರೋದು ಮಕ್ಕಳಿಗೆ ಏನು ತೊಂದರೆ ಇರ್ತಾ ಇದ್ದಾರೆ ಅಂತ ಹೇಳಿ ಅವರು ನೋಡಿಕೊಂಡು ಆಮೇಲೆ ಅವರು ನಮ್ಮ DHO ಸಾಹೇಬರು, RCHO, DHO ಸಾಹೇಬರು, ಮತ್ತೇನೆಂದರೆ DEIC manager Krishnaji ಇವರು ಡೈರೆಕ್ಟಾಗಿ ಪೇರೆಂಟ್ಸ್ಗೆ ಭೇಟಿಯಾಗಿ ಮಾತಾಡ್ತಾ ಇದ್ದಾರೆ. ಮಾತಾಡಿಕೊಂಡು ಇವರದ್ದು ಈಗ ತಾಯಿ ತಂದೆಗಳಿಗೆ ಏನಂದರೆ ಪ್ರಥಮವಾಗಿ ಇವರು ಮಗಳಿಗೆ ಆಪ್ರೇಷನ್ ಮಾಡಬೇಕಾಗಿದೆ ಅಂದರೆ ಅವ್ರಿಗೂ ಸ್ವಲ್ಪ ತೊಂದರೆ ಆಗ್ತದೆ. ಕೃಷ್ಣಾಜಿ ಅವರು ಮತ್ತು RBSK ಆಫೀಸರ್ಸ್ಗಳು ಅವರು ತಾಯಿ ತಂದೆಯರಿಗೆ ಮನವರಿಕೆ ಮಾಡಿ ಒಳ್ಳೆ ಪ್ರಕಾರವಾಗಿ ಅವ್ರಿಗೆ ಮನೋಬಲ ಕೊಟ್ಟು ಇವರು ವಿಶೇಷವಾಗಿ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇವರು ಇಲ್ಲಿರಿಂದ ಏನಂದ್ರೆ ಮಕ್ಕಳಿಗೆ ಇದು ಸೆಲೆಕ್ಟ್ ಮಾಡಿ ಬ್ಯಾಂಗ್ಳೂರದಲ್ಲಿ ವೈದೇಹಿ ಹಾಸ್ಪಿಟಲಲ್ಲಿ ಪ್ರಮೋಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಪ್ರಮೋಟ್ ಆಗಿದ ಮೇಲೆ ಸುಮಾರು 15 ದಿವಸ ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ದಿವಸ ಇಲ್ಲಿருந்து ಮಾನಿಟ್ರಿಂಗ್ ಮಾಡ್ತಾ ಇದ್ದಾರೆ. ನಮ್ಮ ಇವರು ಮ್ಯಾನೇಜರ್ ಸಾಹೇಬರು ಸನ್ಮಾನ್ಯ ಶ್ರೀ ಕೃಷ್ಣಾಜಿ ಅವರು ಏನು ತೊಂದರೆ ಆಗ್ತಾ ಇದ್ದಾರೆ ಅಂದರು ಅವರು ಇಮಿಡಿಯೇಟ್ ಆಗಿ ಅಲ್ಲಿ ಬ್ಯಾಂಗ್ಳೂರದಲ್ಲಿ ಮಾತಾಡಿ ಅದು ಸರಿಪಡಿಸ್ತಾ ಇದ್ದಾರೆ. ಈ ಭಾಗಕ್ಕೊಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಚಾಲನೆಯಲ್ಲಿ ಕೊಟ್ಟಿರ್ತಾರೆ. ಬೇರೆ ಜಿಲ್ಲೆದಲ್ಲಿ ಇಷ್ಟು ಚುರುಕಿಲ್ಲ, ಎಷ್ಟು ಹೇಳಿದಂದರೂ ಕಡಿಮೆ ಇರ್ತಾ ಇದ್ದಾರೆ ಈ ಆಫೀಸರ್ಸು. ವಿಶೇಷವಾಗಿ RCHO Sab, DHO Sab, DEIC Krishnaji ಎಷ್ಟು ಹೇಳಿದಂದರೂ ನನಗೆ ಏನಂದರೆ ಇದಾಗ್ತದೆ. ಜೈ ಹಿಂದ್, ಜೈ ಕರ್ನಾಟಕ, ಧನ್ಯವಾದಗಳು.
ನಮ್ಮ ಹೆಸ್ರು ಗಜೇಂದ್ರ ಅಂತೇಳಿ ಸರ. ಜೇವರ್ಗಿ ತಾಲೂಕು ಜವಳಗರ್ ಸರ್ ನಮ್ಮದು. ನಮಗೇನು ಗೊತ್ತಿದ್ದಿಲ್ಲ ಸರ್. ಇದು RBSK team ಬಂದು ಸ್ಕೂಲಲ್ಲಿ ಮಗು ಸ್ಕೂಲಿಗೆ ಹೋದಾಗ ಸ್ಕೂಲಲ್ಲಿ ಚೆಕ್ ಮಾಡಿದ್ರು ಸರ್. ನಮಗೇನು RBSK team ಬಂದು ಚೆಕ್ ಮಾಡ್ಲಿಕ್ಕೆ ನಮಗೇನು ಗೊತ್ತಾಗ್ತಿಲ್ಲ ಸರ್. RBSKದ ಟೀಮ್ದವ್ರು ಬಂದು ಚೆಕ್ ಮಾಡಿ ನಮ್ಮ ಮಗು ಸ್ವಲ್ಪ ಸ್ವಾಸ್ಥ್ಯ ತೊಂದರೆ ಇದೆ, ಜಯದೇವ್ ಹಾಸ್ಪಿಟಲ್ಗೆ ಹೋಗ್ರಿ, ಅಲ್ಲಿ ಟ್ರೀಟ್ಮೆಂಟ್ ಆಗ್ತದೆ ಅಂತ ಹೇಳಿದ್ರು ಸರ್. ಆ ಟೀಮ್ RBSK ಟೀಮಿಗೆ ಏನು ಹೇಳಿದ್ರು ಕಮ್ಮಿನೇ ಸರ್. ಬಂದು ಹೇಳಿದ ಮ್ಯಾಗ ಸರ, ಟೆಸ್ಟ್ ಮಾಡಿದ್ಮ್ಯಾಗ ಬಂದೇವ್ರು ಸರ. ಕೃಷ್ಣ ಸರ್ ನಂಬರ್ ಬರ್ದು ಕೊಟ್ರು ನಮ್ಗೆ. ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿರಿ, ಆಪ್ರೇಷನ್ ಆಗ್ತದ ಸರ್, ಕೃಷ್ಣ ಸರ್ ಮಾಡಿಕೊಡ್ತಾರೆ ಅಂತ ಹೇಳಿದ್ರು ಸರ್. ಕೃಷ್ಣ ಸರ್ ನಂಬರ್ ಬರ್ದು ಕೊಟ್ಟರು ಸರ್. ಮಾಡಿದವ್ರು ಸರ್. ಕೃಷ್ಣ ಸರ್ ಬರ್ರಿಯಪ್ಪ, ಬಂದು ಇಲ್ಲಿ ಚೆಕ್ ಮಾಡ್ಕೊಂಡವ್ರು ಸರ್. ಎಲ್ಲ ಫ್ರೀನೇ ಸರ್. ಚೆಕ್ ಮಾಡ್ಕೊಂಡು ಹೋದೆವು ಸರ್. ಚೆಕ್ ಮಾಡಿದ ಮ್ಯಾಗ ಗೊತ್ತಾಯ್ತು ಸರ್ ನಮಗೆ ಇದು ಹಾರ್ಟಲ್ಲಿ ಹೋಲಿದೆ. ಮತ್ತು ಚಿತ್ತಾಪುರದ ಕ್ಯಾಂಪ್ ಇತ್ತು, ಚಿತ್ತಾಪುರದ ಕ್ಯಾಂಪಲ್ಲಿ ಇತ್ತು ಸರ್. ಅಲ್ಲಿನೂ ಬಂದು ಅಲ್ಲಿನೂ ಚೆಕ್ ಮಾಡಿ ಹೋದ್ರು ಸರ್. ವೈದ್ಯ ಹಾಸ್ಪಿಟಲ್ನಿಂದ ಬಂದು ಅವರೇ ಬಂದು ಚೆಕ್ ಮಾಡಿ ಹೋದಾಗ ಗೊತ್ತಾಯ್ತು ಸರ್ ನಮಗೆ. ಇದು ಮಾಡಿಸ್ತೀವಪ್ಪ, ಅಷ್ಟಕ್ಕೆಲ್ಲ ಫ್ರೀ ಮಾಡಿಸ್ಕೊಡ್ತೀವಿ ಗಜೇಂದ್ರ, ಎಲ್ಲ ಮಾಡಿಸ್ಕೊಡ್ತೀವಿ ಬರ್ರಿ ಅಂತ ಹೇಳಿದ್ರು ಸರ್. ಸರ್ ಕೃಷ್ಣ ಸರ್ ಭಾಳ ಹೆಲ್ಪ್ ಮಾಡ್ಯಾರ ಸರ್. ಇಲ್ಲಿ ಬಂದು ನಮ್ಗೆ ಬಂದು ಟೇಷನ್ ತನಕ ಬಂದು ಟೇಷನ್ಗೂ ತಂದು ಬಿಟ್ಟು ನಮಗೆ ಹೇಳಿ ಮತ್ತೆ ಅಲ್ಲಿ ಹೋದ್ರೂ ಫೋನ್ ಹಚ್ಚಿ ಮಾತಾಡ್ಯಾರ ಸರ್.
ಗಜೇಂದ್ರ ಆಪ್ರೇಷನ್ ಆಯ್ತಿಲ್ಲ ಸರ್. ಯಾರು ಮಾತಾಡ್ತಾರೆ ಸರ್? ಗಂಟೆ ಗಂಟ್ಲೆ 10 ಹತ್ತಾದ್ರು 11 ಆರಾಮಾಗಿದ್ದಿಲ್ಲ, ಆರಾಮಾಗಿಲ್ಲ. ಭಾಳ ಹೆಲ್ಪ್ ಮಾಡ್ಯಾರ ಸರ್ ಕೃಷ್ಣ ಸರ್. RBSK ಟೀಮಿಗೆ ಏನು ಹೇಳಿದ್ರು ಸರ್ ಕಮ್ಮಿನೇ.